ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಜಯಶ್ರೀ ಶಿವಕುಮಾರ್. ನಿಮ್ಮ ಭಾವನೆಗಳಿಗೆ ನನ್ನದೊಂದು ಸ್ಪಂದನೆ, ನನ್ನ ಸ್ಪಂದನೆಗೆ ನಿಮ್ಮದೊಂದು ಮೆಚ್ಚುಗೆ ಇರಲಿ. ನಿಮಗೆ ನೀವು ತುಂಬಾ ಒಬ್ಬಂಟಿ ಅನ್ನಿಸ್ತಿದ್ಯಾ? ಹಾಗಾದ್ರೆ ನನ್ನ ಮಾತನ್ನ ಒಮ್ಮೆ ಕೇಳಿ. ಇದು ಪ್ರಪಂಚದ ಅತಿ ದೊಡ್ಡ ಸತ್ಯ. ಇಲ್ಲಿ ಯಾರೋ ಗುಂಪಿನ ಮಧ್ಯೆ ಇದ್ದ ಮಾತ್ರಕ್ಕೆ ಅವರು ತುಂಬಾ ಪ್ರಿಯರು, ಅವರಿಗೆ ತುಂಬಾ ಸ್ನೇಹಿತರಿದ್ದಾರೆ, ಅವರನ್ನ ಎಲ್ಲರೂ ಇಷ್ಟಪಡ್ತಾರೆ ಅಂತೆಲ್ಲ ಖಂಡಿತವಾಗ್ಲೂ ಅನ್ಕೋಬೇಡಿ. ಕೆಲವು ಅನಿವಾರ್ಯತೆಗಳಿಂದ ಜನರು ಅವರ ಸುತ್ತಮುತ್ತ ಇರಬಹುದು. ಆದರೆ ಮನದ ಒಳಗಡೆಯಿಂದ, ಅಂತರಾತ್ಮದ ಒಳಗಡೆಯಿಂದ ನೋಡಿದ್ರೆ ಇಲ್ಲಿ ಎಲ್ಲರೂ ಒಬ್ಬಂಟಿಗಳೇ. ಕೆಲವೊಮ್ಮೆ ಒಂಟಿತನ ವರಾನ ಅಥವಾ ಶಾಪನ ಅಂತ ಅನ್ಸುತ್ತೆ. ಕೆಲವರು ಅದನ್ನ ವರ ಮಾಡಿಕೊಂಡ್ರೆ ಮತ್ತೆ ಕೆಲವರು ಶಾಪ ಮಾಡಿಕೊಂಡು ಬಿಡ್ತಾರೆ. ನನಗೆ ಯಾರು ಬೇಕಾಗಿಲ್ಲ, ನಾನು ಸಾಧನೆ ಮಾಡಬೇಕು. ಅವರ ಸಾಧನೆಯ ಗುರಿ ಕಡೆಗೆ ಮಾತ್ರ ಅವರ ಗಮನ ಇರುತ್ತೆ. ಅವರು ಸಾಧನೆಯ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರೆ. ನಾನು ಮುಂದೆ ಏನು ಮಾಡಬಹುದು, ಏನು ಮಾಡಬಾರದು ಅನ್ನೋದನ್ನ ಯೋಚನೆ ಮಾಡೋದಕ್ಕೆ ಅವರಿಗೆ ಸಾಕಷ್ಟು ಸಮಯ ಸಿಗುತ್ತೆ. ಆದ್ರೆ ಮತ್ತೆ ಕೆಲವರು ನನಗೆ ಯಾರೂ ಇಲ್ಲ, ನನ್ನನ್ನ ಯಾರು ಇಷ್ಟಪಡೋದಿಲ್ಲ, ನಾನು ಯಾವಾಗಲೂ ಒಂಟಿ, ನನಗೆ ಯಾರು ಇಲ್ಲಪ್ಪ ದೇವ್ರೆ, ದೇವ್ರು ಯಾವಾಗ್ಲೂ ಯಾಕೆ ನನಗೆ ಕಷ್ಟ ಕೊಡ್ತಾನೆ, ಪ್ರಪಂಚದಲ್ಲಿ ಬೇರೆ ಯಾರು ಕಾಣಿಸೋದೇ ಇಲ್ವಾ ದೇವರಿಗೆ ಅಂತೆಲ್ಲ ಅಂತ ಮಾತಾಡ್ತಾರೆ. ಆದ್ರೆ ಇದನ್ನ ಒಂದು ಅರ್ಥ ಮಾಡಿಕೊಳ್ಳಿ. ಮನುಷ್ಯ ಯಾವಾಗಲೂ ಎದುರುಗಡೆ ಇರೋರ್ನ ಅಳಿಸೋದು, ಅವಮಾನ ಮಾಡೋದು, ಕೀಳಾಗಿ ನೋಡೋದು, ಮತ್ತೊಬ್ಬರನ್ನ ಕೀಳಾಗಿ ನೋಡೋದ್ರಿಂದ ಯಾವುದೇ ರೀತಿಯ ಲಾಭ ಇಲ್ಲ. ಮೊದಲಿಗೆ ನಾವು ನಮ್ಮನ್ನ ಅರ್ಥ ಮಾಡಿಕೊಳ್ಳಬೇಕು. ಇನ್ನೊಬ್ಬರನ್ನ ಪ್ರೀತಿಸೋಕೆ ಆಗದೆ ಹೋದ್ರೂ ಪರವಾಗಿಲ್ಲ, ಆದ್ರೆ ದ್ವೇಷಿಸೋದು ಬೇಡ. ಯಾರನ್ನು ಹೀಯಾಳಿಸೋದು ಬೇಡ, ಯಾರನ್ನು ಅವಮಾನಿಸೋದು ಬೇಡ, ಯಾರನ್ನು ಟೀಕೆ ಮಾಡೋದು ಬೇಡ. ಎಲ್ಲರನ್ನೂ ಟೀಕೆ ಮಾಡಿ ಮಾಡಿ ಕೊನೆಗೆ ಉಳಿಯೋದು ಏನು? ನಮ್ಮ ಮನಸ್ಸಿನಲ್ಲಿ ಆಗುವ ಎಷ್ಟೋ ಗೊಂದಲಗಳಿಗೆ, ನೋವುಗಳಿಗೆ ಕಾರಣರು ಯಾರು? ಅವು ಅವರಿಂದ ನಮಗೆ ಬೇಜಾರಾಯ್ತು, ಇವರಿಂದ ನಮಗೆ ನೋವಾಗಿದೆ, ಹತ್ತು ಹಲವಾರು ಆರೋಪಗಳನ್ನ ನಾವು ಎದುರುಗಡೆ ಇರುವ ವ್ಯಕ್ತಿಯ ಮೇಲೆ ಮಾಡ್ತಾನೆ ಇರ್ತೀವಿ. ಒಂದು ಸಲ ನಿಮ್ಮ ಮನಸ್ಸನ್ನ ನೀವೇ ಕೇಳಿಕೊಳ್ಳಿ. ನಿಮಗೆ ಗೊತ್ತಿಲ್ಲದಂತೆ ಯಾರಾದ್ರೂ ನಿಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರ್ತಾ ಇದ್ದಾರಾ? ಯಾರಾದ್ರೂ ನಿಮಗೆ ಅರಿವಿಲ್ಲದಂತೆ ನಿಮಗೆ ಮೋಸ ಮಾಡೋಕೆ ಸಾಧ್ಯನಾ? ಅಥವಾ ಯಾರಾದ್ರೂ ನಿಮಗೆ ಅರಿವಿಲ್ಲದ ಹಾಗೆ ನಿಮ್ಮನ್ನ ದುರುಪಯೋಗ ಮಾಡಿಕೊಳ್ಳೋದಕ್ಕೆ ಸಾಧ್ಯನಾ? ಯಾರಾದರೂ ನಿಮಗೆ ಅರಿವಿಲ್ಲದ ಹಾಗೆ ನಿಮಗೆ ನೋವು ಕೊಡುವುದಕ್ಕೆ ಸಾಧ್ಯನಾ? ನೀವು ಅವರಿಗೆ ನಿಮ್ಮ ಅರಿವಿಲ್ಲದಂತೆಯೇ.
ಯಾರೋ ನಿಮ್ಮ ಮನಸ್ಸಿಗೆ ನೋವು ಮಾಡ್ತಾ ಇದ್ದಾರೆ ಅಂದ್ರೆ, ನಿಮ್ಮನ್ನ ಖಿನ್ನತೆಗೆ ದೂಡ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಕಾರಣ ನೀವೇ ಹೊರತು ಎದುರುಗಡೆ ಇರುವ ವ್ಯಕ್ತಿ ಖಂಡಿತವಾಗಿಯೂ ಅಲ್ಲ. ಯಾಕಂದ್ರೆ ನಿಮ್ಮ ಮನಸ್ಸನ್ನ ಬೇರೆಯವರ ಕೈಯಲ್ಲಿ ಆಡಿಸೋಕೆ ಕೊಟ್ಟಿದ್ದು ಯಾಕೆ? ನಿಮ್ಮ ಮನಸ್ಸಿನ ಹಿಡಿತ ನಿಮ್ಮ ಕೈಯಲ್ಲೇ ಇರ್ಬೇಕಲ್ವಾ? ಬೇರೆಯವರು ನಿಮ್ಮ ಮನಸ್ಸನ್ನ ಆಳೋದಕ್ಕೆ ಅವಕಾಶ ನೀವು ಮಾಡಿಕೊಟ್ಟಿದ್ಯಾಕೆ? ನೀವು ಅವಕಾಶ ಕೊಡದ ಹೊರತು, ನೀವು ಅನುಮತಿ ನೀಡದ ಹೊರತು ಯಾರೂ ನಿಮ್ಮನ್ನ ನೋಯಿಸೋದಕ್ಕೆ ಸಾಧ್ಯವೇ ಇಲ್ಲ. ಯಾರು ನಿಮ್ಮನ್ನ ಅವಮಾನಿಸುವುದಕ್ಕೂ ಸಾಧ್ಯವಿಲ್ಲ. ಯಾರೂ ನಿಮಗೆ ದುಃಖ ನೀಡುವುದಕ್ಕೂ ಸಾಧ್ಯವಿಲ್ಲ. ಯಾರು ನಿಮ್ಮನ್ನ ಕೇಳದೆ ನಿಮ್ಮ ಮನಸ್ಸಿಗೆ ನೋವು ಮಾಡಲು ಸಾಧ್ಯವೇ ಇಲ್ಲ. ಅದೇನಾದ್ರೂ ನಡೀಬೇಕು ಅಂದ್ರೆ ನಮ್ಮಿಂದ ಮಾತ್ರವೇ ಸಾಧ್ಯ. ನಾವು ಅವರನ್ನ ಅಷ್ಟರ ಮಟ್ಟಿಗೆ ನಮ್ಮ ಮನಸ್ಸನ್ನ ನಾವು ಪ್ರೀತಿಸೋದಕ್ಕಿಂತ ಜಾಸ್ತಿ ನಾವು ಎದುರುಗಡೆ ಇರುವವರ ಮಾತಿಗೆ ಬೆಲೆ ಕೊಡ್ತಾ ಇದ್ದೀವಿ ಅಂದ್ರೆ ನಮ್ಮ ಬೆಲೆ ಏನಾಯ್ತು? ನಮಗೆ ನಾವೇ ಮರ್ಯಾದೆ ಕೊಡದೆ ಹೋದ್ರೆ ಎದುರುಗಡೆಯವರು ನಮಗೆ ಹೇಗೆ ಮರ್ಯಾದೆ ಕೊಡ್ತಾರೆ ಅಲ್ವಾ? ಮೊದಲು ನಾವು ನಮಗೆ ಮರ್ಯಾದೆ ಕೊಡೋದನ್ನ ಕಲಿಬೇಕು. ನಮ್ಮ ಸ್ವಾಭಿಮಾನವನ್ನ ಬಿಟ್ಟು ಕೊಡಬಾರದು. ನಾವೇ ನಮ್ಮನ್ನ ಕೆಳಗಿಟ್ಟು ಮಾತನಾಡಿದಾಗ ಎದುರುಗಡೆಯವರು ಇನ್ನೂ ನಮ್ಮನ್ನು ಕೀಳಾಗಿ ನೋಡಬಹುದು. ಯಾಕೆ ಎಂದು ಕೇಳಲು ಭಯ. ಯಾಕೆ ಸತ್ಯವನ್ನು ಹೇಳೋದಕ್ಕೆ ಯಾರಿಗೂ ಭಯ ಪಡುವ ಅವಶ್ಯಕತೆ ಖಂಡಿತವಾಗಿಯೂ ಇಲ್ಲ. ನೀವೇನು ತಪ್ಪು ಮಾಡಿಲ್ಲ, ನೀವು ಯಾವಾಗಲೂ ಸತ್ಯದ ಪರವಾಗಿಲ್ಲ, ಭಗವಂತ ಕೂಡ ನಿಮ್ಮ ಜೊತೆಗೆ ಇರ್ತಾನೆ. ಆದ್ರೆ ನೀವು ಯಾವಾಗ ತಪ್ಪೇ ಮಾಡದೆ ಇನ್ನೊಬ್ಬರು ನನಗೇನೋ ಅಂದ್ರು, ಮತ್ತೊಬ್ಬರು ನನಗೆ ಅವಮಾನ ಮಾಡಿಬಿಟ್ರು, ಅಯ್ಯೋ ನನ್ನ ಬದುಕು ಮುಗ್ದೇ ಹೋಯ್ತು ಅನ್ಕೊಂಡು ಯಾಕೆ ಕೂತ್ಕೋಬೇಕು? ಯಾರು ಏನು ಹೇಳಿದ್ರು ನಿಮ್ಮ ಮೇಲೆ ನಿಮ್ಮ ಬದುಕನ್ನ ಯಾಕೆ ಅವಲಂಬಿಸುತ್ತೀರಾ? ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ. ನೀವು ಹೇಗೆ ಬದುಕಬೇಕು, ಹೇಗೆ ಬದುಕಬಾರದು, ಯಾವುದು ಸರಿ ಯಾವುದು ತಪ್ಪು ಅಂತ ನಿಮ್ಮ ಮನಸ್ಸನ್ನೇ ಕೇಳಿಕೊಳ್ಳಿ. ದೇವರು ಎಲ್ಲರಿಗೂ ಅದೇ ಒಂದೇ ಬುದ್ಧಿಯನ್ನೇ ಕೊಟ್ಟಿರ್ತಾನೆ. ಹಾಗಿದ್ಮೇಲೆ ಮತ್ತೊಬ್ಬರ ಅಳತೆಯಂತೆ ನಡೆಯುವ ಅಗತ್ಯ ನಿಮಗಿದೆಯಾ? ಅದನ್ನ ಮೊದಲು ನೀವು ನಿಮ್ಮನ್ನ ಪ್ರಶ್ನೆ ಕೇಳಿಕೊಳ್ಳಿ. ಮೊದಲು ಎಲ್ಲದಕ್ಕೂ ಅವಕಾಶ ಕೊಟ್ಟು ಬಿಡ್ತೀರಾ, ಅನುಮತಿ ಕೊಟ್ಟು ಬಿಡ್ತೀರಾ. ಅವರು ನಿಮ್ಮ ಮನಸ್ಸನ್ನ ನೋಯಿಸುವಾಗ ನೀವು ಅವರಿಂದ ನಮಗೆ ನೋವಾಯ್ತು, ಇವರಿಂದ ನಮಗೆ ನೋವಾಯ್ತು ಅನ್ನೋದನ್ನ ಮಂಡಿಸ್ತಾ ಇರ್ತೀರಾ. ನಮ್ಮ ಮನಸ್ಸಲ್ಲಿರೋ ಭಾವನೆಗಳನ್ನ ವ್ಯಕ್ತಪಡಿಸೋದಕ್ಕೆ ಯಾರು ಯೋಗ್ಯರೋ ಅವರಿಗೆ ಮಾತ್ರ ನಿಮ್ಮ ಮನಸ್ಸಲ್ಲಿರುವ ಭಾವನೆಗಳನ್ನ ವ್ಯಕ್ತಪಡಿಸಿ. ನಮಗೆ ಆ ಸಮಸ್ಯೆ ಇದೆ, ಈ ಸಮಸ್ಯೆ ಇದೆ ಅಂತೆಲ್ಲ ಹೋಗಿ ಬೇರೆಯವರ ಹತ್ರ ಯಾವಾಗ್ಲೂ ಅಳಬೇಡಿ. ನಿಮ್ಮ ಸಂಬಂಧಗಳು, ನಿಮ್ಮ ಮನಸ್ಸಿನ ವಿಚಾರಗಳು, ನಿಮ್ಮ ವೈಯಕ್ತಿಕ ವಿಚಾರಗಳು, ಹೀಗೆ ನಿಮ್ಮ ದಾಂಪತ್ಯ, ಎಲ್ಲವೂ ನಿಮ್ಮಲ್ಲೇ ಇರಬೇಕೇ ಹೊರತು ನೀವು ಅದನ್ನ ಮತ್ತೊಬ್ಬರಿಗೆ ಹೇಳಿದಾಗ ಯಾವತ್ತಾದ್ರೂ ಒಂದು ದಿನ ಅದನ್ನೇ ಉಪಯೋಗಿಸಿಕೊಂಡು ಅವರು ನಿಮ್ಮನ್ನ ಅವಮಾನಿಸುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ನಿಮ್ಮನ್ನ ಯಾವುದೋ ಕಷ್ಟಕ್ಕೆ ಸಿಲುಕಿಸುವ ಸಾಧ್ಯತೆಯೂ ಇರಬಹುದು. ನಿಮ್ಮನ್ನ ಬ್ಲಾಕ್ ಮೇಲ್ ಕೂಡ ಮಾಡಬಹುದು. ಹಾಗಾಗಿ ನಿಮ್ಮ ವೈಯಕ್ತಿಕ ವಿಚಾರಗಳನ್ನ ನಿಮ್ಮಲ್ಲೇ ಇಟ್ಟುಕೊಂಡು ನಿಮ್ಮ ಮನಸ್ಸಿಗೆ ನೋವಾದ್ರೂ ನೀವು ನಿಮ್ಮ ಮನಸ್ಸಿನಲ್ಲಿರುವಂತಹ ಭಾವನೆಗಳನ್ನ ಇನ್ನೊಬ್ಬರ ಮುಂದೆ ವ್ಯಕ್ತಪಡಿಸೋದಕ್ಕಿಂತ ಆ ದೇವರ ಮುಂದೆ ವ್ಯಕ್ತಪಡಿಸೋದು ಸೂಕ್ತ ಅನ್ನೋದು.